ಹಾಯ್ ಹಲೋ ಎವ್ರಿವನ್, ಎಲ್ಲರೂ ಕೂಡ ಜೈ ಹಿಂದ್. ಸೊ ಕೆ ಇ ವೆಬ್ಸೈಟ್ ಅಂತ ಬಂದಿರತಕ್ಕಂಥದ್ದು ವಿಲೇಜ್ ಅಕೌಂಟೆಂಟ್ ಅಂತ ಹೇಳ್ಕೇಸಿಂದ, ಅಂದರೆ ನೀವೇನ ಗ್ರಾಮ ಲೆಕ್ಕಾಧಿಕಾರಿ ಅಂತ ಹೇಳ್ಕೇಸಿಂದ ಏನೋ ಅರ್ಜಿಗಳನ್ನ ಸಲ್ಲಿಸಿದ್ರಲ್ಲ, ಟೋಟಲಿಯಾಗಿ ಒಂದು ಸಾವಿರ ಹುದ್ದೆಗಳನ್ನ ಕಾಲ್ಫಾರ್ ಮಾಡಿದ್ರು. ಓಕೆ, ಆ ಹುದ್ದೆಗಳದ್ದು ಮೊದಲಿಗೆ ನೀವು ಮೂರ್ನಾಲ್ಕು ತಿಂಗಳ ಹಿಂದ್ಗಡೆ ನೀವು ಆನ್ಲೈನ್ ಮುಖಾಂತರ ಅರ್ಜಿ ಕೂಡ ಹಾಕಿದ್ರಿ. ಆ ಅರ್ಜಿ ಹಾಕಿರ್ತಕ್ಕಂಥದ್ದನ್ನು ಕಡ್ಡಾಯ ಕನ್ನಡ ಅಂತ ಕಡ್ಡಾಯ ಕನ್ನಡ ಪರೀಕ್ಷೆ ಅಂತ ಹೇಳ್ಕೇಸಿಂದ ಸೊ ಇದೇ ತಿಂಗಳ ಇಪ್ಪತ್ತೊಂಬತ್ತನೇ ತಾರೀಕಿಗೆ ನಿಮ್ಮ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾಯಿದ್ದಾರೆ. ಆ ಕಂಡಕ್ಟ್ ಮಾಡ್ತಿರ್ತಕ್ಕಂಥ ಎಕ್ಸಾಮನ್ನು ನಿನ್ನೆ ತಾನೇ ನಿಮ್ಗೆ ಅಡ್ಮಿಟ್ ಕಾರ್ಡನ್ನು ರಿಲೀಸ್ ಮಾಡಿದ್ದಾರೆ. ಸೊ ಆ ಅಡ್ಮಿಟ್ ಕಾರ್ಡನ್ನು ಯಾವ ಥರ ಡೌನ್ಲೋಡ್ ಮಾಡ್ಕೊಳ್ಬೇಕಾಗುತ್ತೆ, ಸೊ ಅದ್ರ ಬಗ್ಗೆ ಡೀಟೇಲ್ ಆದಂಥ ಮಾಹಿತಿಯನ್ನು ನಾನು ನಿನ್ನೆ ನಿಮ್ಗೆ ಸಾಯಂಕಾಲ ಬಿಟ್ಟಿದ್ರು. ಆದ ಕಾರಣಕ್ಕೋಸ್ಕರ ಮಾರ್ನಿಂಗ್ ಅದ್ರ ಬಗ್ಗೆ ನಿಮ್ಗೆ ಡೀಟೇಲ್ ಆದಂಥ ಮಾಹಿತಿಯನ್ನು ಕೊಡಬೇಕಂತ ತಿಳ್ಕೇಸಿಂದ ಈ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ಸೊ ಯಾರ್ಯಾರೆಲ್ಲ ನೀವು ತಲಾಟಿ ಅಂತ ಹೇಳ್ಕೇಸಿಂದ, ಗ್ರಾಮ ಲೆಕ್ಕಾಧಿಕಾರಿ, ಸೊ ವಿಲೇಜ್ ಅಕೌಂಟೆಂಟ್ ಅಂತ ಹೇಳ್ಕೇಸಿಂದ ಏನೋ ಹುದ್ದೆಯನ್ನು ಅರ್ಜಿಯನ್ನು ಸಲ್ಲಿಸಿದ್ರಲ್ಲ, ಸೊ ಆ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಿರ್ತಕ್ಕಂಥವ್ರು ಈಗ ಅಡ್ಮಿಟ್ ಕಾರ್ಡನ್ನು ಡೌನ್ಲೋಡ್ ಯಾವ ಥರ ಮಾಡ್ಕೊಳ್ಬೇಕಂತ ಹೇಳ್ಕೇಸಿಂದ ಅದ್ರ ಬಗ್ಗೆ ಡೀಟೇಲ್ ಆದಂಥ ಮಾಹಿತಿಯನ್ನು ನಾನು ಕೊಡ್ತಾ ಹೋಗ್ತೀನಿ. ಯಾವುದೇ ಒಂದು ಬ್ರೌಸರ್ನಿಂದ ಕ್ರೋಮ್ ಆಗಿರಲಿ, ಗೂಗಲ್ ಆಗಿರಲಿ, ಎಲ್ಲೇ ಒಂದು ಬ್ರೌಸರನ್ನು ತೊಗೊಂಡು ಅದು ಕೆ ಎ ಹೋಮ್ ಅಂತ ಸರ್ಚ್ ಮಾಡಿಕೊಡ್ರಿ. ಓಕೆ, ಕೆ ಎ ಹೋಮ್ ಅಂತ ಸರ್ಚ್ ಮಾಡಿದಾಗ ಸೊ ನಿಮ್ಗೆ ಈ ಥರ ಶೋ ಆಗುತ್ತೆ. ಓಕೆ, ಈ ಥರ ಶೋ ಆದಾಗ ನೀವು ಏನು ಮಾಡಬೇಕಪ್ಪ ಅಂತಂದರೆ ಗ್ರಾಮ ಆಡಳಿತ ಅಧಿಕಾರಿ ನೇಮಕಾತಿ ಅಂತ ಹೇಳ್ಕೇಸಿಂದ ಇಲ್ಲಿ ನಿಮ್ಗೆ ಸೊ ಗ್ರಾಮ ಆಡಳಿತ ಅಧಿಕಾರಿ ಸಾರಿ ಗ್ರಾಮ ಆಡಳಿತ ಅಧಿಕಾರಿ ಅಂತ ಹೇಳಿ ಆಪ್ಷನ್ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಸೊ ನಿಮ್ಗೆ ಈ ಥರ ಓಪನ್ ಆಗುತ್ತೆ. ಓಪನ್ ಆದಮೇಲೆ ನೀವು ಇದರಲ್ಲಿ ನೆಕ್ಸ್ಟ್ ಆಪ್ಷನ್ ಯಾವುದನ್ನು ಒತ್ತಬೇಕಪ್ಪ ಅಂತಂದ್ರೆ V A O twenty twenty four ಕಡ್ಡಾಯ ಕನ್ನಡ ಪರೀಕ್ಷೆ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪ್ರವೇಶ ಟಿಕೆಟ್ ಡೌನ್ಲೋಡ್ ಲಿಂಕ್ ಅಂತ ಹೇಳಿ ಒಂದು ಆಪ್ಷನನ್ನು ಕೊಟ್ಟಿದ್ದಾರೆ. ಓಕೆ, ನೀವು ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ಮೇಲೆ ಓಕೆ, ನೆಕ್ಸ್ಟ್ ಎಷ್ಟೋ ಜನ ನೀವು ಹಾಕಿರ್ತಕ್ಕಂಥ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಿರ್ತಕ್ಕಂಥ ಫಾರ್ಮನ್ನು ಎಷ್ಟೋ ಜನ ಕಳ್ಕೊಂಡಿದ್ದೀರಿ. ಓಕೆ, ಕಳ್ಕೊಂಡಿದ್ದವರು ಕೂಡ ನೀವು ಯಾವ ಥರ ಚೆಕ್ಕನ್ನು ಮಾಡ್ಕೊಳ್ಬೇಕಾಗತ್ತೆ ಅದ್ರ ಬಗ್ಗೆ ಡೀಟೇಲ್ ಆದಂಥ ಮಾಹಿತಿನ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಓಕೆ, ಇಲ್ಲಿ ಎಕ್ಸಾಮಿನೇಷನ್ ಪರೀಕ್ಷೆ ಅಂತಿದೆಯಲ್ಲ, ಇಲ್ಲಿ ನೋಡ್ಕೊಳ್ರಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಂತ ಹೇಳ್ಕೇಸಿಂದ ಅದು ಆಪ್ಷನ್ ಬರುತ್ತಾ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೀವು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಿದ್ರಲ್ಲ, ಅದು ನಿಮ್ಮ ಹತ್ರ ಫಾರ್ಮ್ ಇದ್ದರೆ ಅದರಲ್ಲಿ ಅಪ್ಲಿಕೇಶನ್ ನಂಬರ್ ಅಂತ ಇದೆ. ನೀವೇನು ಅರ್ಜಿಯನ್ನು ಸಲ್ಲಿಸಿದ್ರಲ್ಲ ಅದರಲ್ಲಿ ಅಪ್ಲಿಕೇಶನ್ ನಂಬರ್ ಅಂತ ಇದೆ. ನಿಮ್ಮ ಹತ್ರ ಅಪ್ಲಿಕೇಶನ್ ಫಾರ್ಮು ಕೂಡ ಕಳೆದಿದ್ದರೆ ನಾರ್ಮಲಿ ಅಪ್ಲಿಕೇಶನನ್ನು ಹಾಕುವಾಗ ಒಂದು ಅಪ್ಲಿಕೇಶನ್ ನಂಬರ್ ಅಂತ ನಿಮ್ಮ ವಿಲೇಜ್ ಅಕೌಂಟ್ ಅಂತ ಒಂದು ಬಂದಿರ್ತದೆ. ಆ ನಂಬರ್ ಏನಾದರೂ ನಿಮ್ಮ ಕಡೆ ಇದ್ದರೆ ಸೊ ಆ ಒ ಟಿ ಪಿ ಏನು ಕೇರ್ತದಲ್ಲ ಆ ಟೈಮ್ನಾಗ ನಿಮ್ಗೊಂದು ಮೆಸೇಜ್ ಬಂದಿರ್ತೈತಿ. ಆ ಮೆಸೇಜಿಗೆ ನಂಬರ್ ಅಪ್ಲಿಕೇಶನ್ ನಂಬರ್ ನಿಮ್ಮ ನಾರ್ಮಲ್ ಮೆಸೇಜ್ನಲ್ಲಿ ಇತ್ತಪ್ಪ ಅಂತಂದರೂ ಕೂಡ ಆ ನಂಬರನ್ನು ಇಲ್ಲಿ ಹಾಕಬೇಕಾಗತ್ತೆ. ಓಕೆ, ನೆಕ್ಸ್ಟ್ ಬಂದುಬಿಟ್ಟು ಅಪ್ಲಿಕೆಂಟ್ ನೇಮ್. ಅಪ್ಲಿಕೆಂಟ್ ನೇಮ್ ಅಂದ್ರೆ ನಾಲ್ಕು ಕ್ಯಾರೆಕ್ಟರ್ದು, ಅಂದರೆ ನಿಮ್ದು ಫಸ್ಟಿಗೆ ಏನು ಅಪ್ಲಿಕೇಶನ್ ಆಗಿರ್ತಲ್ಲ, ನಿಮ್ಮ S S L C marks ಕಾರ್ಡ್ನಲ್ಲಿ ಯಾವ ಥರ ನಿಮ್ಮ ನೇಮ್ ಇರುತ್ತಲ್ಲ, ಸೊ ಫಸ್ಟಿಗೆ ನಾಲ್ಕು ಕ್ಯಾರೆಕ್ಟರ್ ಅಂದರೆ ಕ್ಯಾಪಿಟಲ್ ಲೆಟರ್ನಲ್ಲಿ ನೀವು ಇಲ್ಲಿ ಫಿಲ್ ಮಾಡಬೇಕಾಗುತ್ತೆ. ಓಕೆ, ಅಪ್ಲಿಕೇಶನ್ ನಂಬರ್ ಆಯಿತು. ಇಲ್ಲಿ ಫಿಲ್ ಮಾಡಿದ ಮೇಲೆ ಸೊ ಸಬ್ಮಿಟ್ ಅಂತ ಆಪ್ಷನ್ ಕೊಟ್ಟರೆ ಸಬ್ಮಿಟ್ ಅಂತ ಆಪ್ಷನ್ ಕೊಟ್ಟರೆ ಡೈರೆಕ್ಟಾಗಿ ನಿಮ್ಗೆ ಪ್ರಿಂಟ್ ಓಪನ್ ಆಗುತ್ತೆ. ಪ್ರಿಂಟ್ ಆಪ್ಷನ್ ಬರುತ್ತಾ, ಅಲ್ಲಿ ಪ್ರಿಂಟ್ ಕೊಟ್ರಪ್ಪ ಅಂತಂದ್ರೆ ನಿಮ್ಗೆ ಓಪನ್ ಆಗುತ್ತೆ. ನೀವು ಎಷ್ಟೊತ್ತಿದ್ರೂ ಸೈಬರ್ ಸೆಂಟರ್ಗೆ ಹೋಗಿ ಪ್ರಿಂಟನ್ನು ತಗೊಳ್ಬೇಕಾಗುತ್ತೆ. ಸೊ ಅಲ್ಲಿ ಹೋಗಿ ನಿಮ್ಗೆ ಗೊತ್ತಾಗಲಿಲ್ಲ ಅಂದರೂ ಕೂಡ ಅಲ್ಲಿ ಹೋಗಿದ್ರು ಚೆಕ್ ಮಾಡಿಕೊಡ್ರಿ. ಸೊ ನಿಮ್ಗೆ ನಾನು ಒಂದು ಸಾರಿ ನೋಡ್ಕೊಳ್ಬೇಕು, ನಮ್ದು ಎಲ್ಲಿ ಬಂದಿದೆ ಸೆಂಟರು, ಅದ್ರ ಬಗ್ಗೆ ಎಲ್ಲ ಡೀಟೇಲಾಗಿ ನಾನು ಅಡ್ಮಿಟ್ ಕಾರ್ಡನ್ನು ಡೌನ್ಲೋಡ್ ಮಾಡ್ಕೊಂಡು ನೋಡ್ಕೊಳ್ಬೇಕು ಅಂದ್ಕೊಂಡಿದ್ದೆ. ಸೊ ಈಗಾಗಲೇ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿ, ನಾನು ಕೊಟ್ಟಿರ್ತಕ್ಕಂಥ ಲಿಂಕನ್ನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಟೆಲಿಗ್ರಾಮ್ ಲಿಂಕನ್ನು ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ಕ್ಲಿಕ್ ಮಾಡಿದರೆ ನಿಮ್ಗೆ ಗೊತ್ತಾಗುತ್ತೆ. ಓಕೆ, ಇದ್ರದ್ದು ಪ್ರತಿಯೊಂದು ಮಾಹಿತಿ ಯಾವುದೇ ಒಂದು ಅಪ್ಡೇಟ್ ಬಂದರೂ ಕೂಡ ವಿಲೇಜ್ ಅಕೌಂಟೆಂಟ್ ಬಗ್ಗೆ. ಸೊ ನೆಕ್ಸ್ಟ್ ಅದೇ ಥರನಾಗಿ ಅದೇ ಒಂದು ಸಾವಿರ ಪೋಸ್ಟ್ಗೆ ಮತ್ತೆ ಅರ್ಜಿಗಳನ್ನ ಸ್ಟಾರ್ಟ್ ಮಾಡಿದ್ದಾರೆ. ಇನ್ನೂ ಯಾರಾದರೂ ಅರ್ಜಿಗಳನ್ನ ಹಾಕಿರಲಿಲ್ಲಪ್ಪ ಅಂತಂದರೆ ನಿಮಗೆ ಟೈಮಿಂಗ್ ಕೂಡ ಕೊಟ್ಟಿದ್ದಾರೆ. ಸೊ ಯಾರಿಗಾದರೂ ಹಾಕಬೇಕಂತ ಇಂಟ್ರೆಸ್ಟ್ ಇಟ್ಟಿದ್ರೆ, ಸೊ ಮೊದಲಿಗೆ ಏಜ್ ಎಷ್ಟು ಕೊಟ್ಟಿದ್ರಪ್ಪ ಅಂತಂದ್ರೆ ನಿಮ್ಗೆ ಅದಕ್ಕಿಂತ ಮತ್ತು ಮೂರು ವರ್ಷ ಏಜ್ ರಿಲ್ಯಾಕ್ಷನ್ ಕೂಡ ಕೊಟ್ಟಿದ್ದಾರೆ. ಯಾರಿಗಾದರೂ ಹಾಕಬೇಕಂತ ಮತ್ತು ಎಷ್ಟೋ ಜನ ಅಪ್ಲಿಕೇಶನ್ಗಳನ್ನ ಹಾಕ್ಕೊಂಡಿರಲಿಲ್ಲ, ಆ ಸರ್ವರ್ ಬಿಸಿ ಇದ್ದ ಕಾರಣ ಪೇಮೆಂಟ್ ಹಾಕ್ಲಾರ್ದಕ್ಕೆ ಎಷ್ಟೋ ಜನ ಅಪ್ಲಿಕೇಶನ್ ಕೂಡ ರಿಜೆಕ್ಟ್ ಆದವು. ಅವರೆಲ್ಲರೂ ಕೂಡ ಈಗ ಅರ್ಜಿಗಳನ್ನ ಹಾಕೋಕೆ ಮತ್ತೊಮ್ಮೆ ಅವಕಾಶವನ್ನು ಕೊಟ್ಟಿದ್ದಾರೆ. ಅವರು ಅರ್ಜಿಯನ್ನು ಸಲ್ಲಿಸಿರ್ತಕ್ಕಂಥವ್ರಿಗೆ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ಅವ್ರು ಬೇರೆ ಡೇಟಿಗೆ ಇಟ್ಟಿದ್ದಾರೆ. ಓಕೆ, ಮೊದಲಿಗೆ ಹಾಕಿದವ್ರದ್ದು ಇಪ್ಪತ್ತೊಂಬತ್ತನೇ ತಾರೀಕಿದೆ. ಸೊ ಯಾರ್ಯಾರೆಲ್ಲ ಮೊದಲಿಗೆ ಹಾಕಿದಾರೆ, ಎಷ್ಟೋ ಜನ ಕೇಳ್ತಾ ಇದ್ದೀರಾ, ನಾನು ಹೋದ ಸರಿ ಅಪ್ಲಿಕೇಶನ್ ಹಾಕಿದ್ದೆ, ಬಟ್ ನನ್ನ ಎಕ್ಸಾಮ್ ಅಂದ್ರೆ ನಾನು ಬೇರೆ ಡಿಸ್ಟಿಕ್ಕಿಗೆ ಹಾಕಿದ್ದೆ, ಆ ಡಿಸ್ಟಿಕ್ಕನ್ನು ಚೇಂಜ್ ಮಾಡ್ಕೊಳ್ಬಹುದಾ ಅಂತ ಹೇಳ್ಕೇಸಿಂದ ಆ ಥರ ಏನಾಗಲ್ಲ, ನಿಮ್ದು ಆಲ್ರೆಡಿ ಅಪ್ಲಿಕೇಶನ್ ಸಬ್ಮಿಟ್ ಆಗಿರ್ತದೆ. ಅದಕ್ಕೋಸ್ಕರ ನೀವು ಅಂಥದ್ದೇನು ಸಾಹಸ ಮಾಡೋಕೆ ಹೋಗ್ಬೇಡ್ರಿ. ಅಪ್ಲಿಕೇಶನ್ ರಿಜೆಕ್ಟ್ ಆಗುವಂಥ ಚಾನ್ಸಸ್ ಭಾಳಷ್ಟು ಇರ್ತಾವೆ. ನೀವು ಒಂದು ಅಪ್ಲಿಕೇಶನ್ ಹಾಕಿದ್ರಪ್ಪ ಅಂತಂದ್ರೆ ಕೈ ಬಿಟ್ಬಿಡ್ರಿ ಅದನ್ನು. ಯಾಕಂದ್ರೆ ನಿಮ್ಮ S L C register number ಮತ್ತು ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಎಲ್ಲ ಎಂಟ್ರಿ ಆಗಿರ್ತೈತೆ ಅದ್ರೊಳಗೆ. ಒಂದು ಸಾರಿ ಸಿಕ್ಕಾಕೊಂಡ್ಬಿಟ್ರೆ ಎರಡೂ ಅಪ್ಲಿಕೇಶನ್ ಕೂಡ ರಿಜೆಕ್ಟ್ ಆಗುವಂಥ ಚಾನ್ಸಸ್ ಇರ್ತೈತೆ. ಓಕೆ, ಇದ್ರ ಬಗ್ಗೆ ಮಾಹಿತಿ ಆಯಿತು. ಯಾವುದೇ ಒಂದು ಅಪ್ಡೇಟ್ ಬಂದರೂ ಕೂಡ ಇದನ್ನು ಯಾವ ಥರ ಇದು ನೆಕ್ಸ್ಟ್ ಎಕ್ಸಾಮ್ ಏನಿರ್ತದೆ ಅಂತ ಹೇಳಿ ಇದ್ರ ಬಗ್ಗೆ ಪ್ರತಿಯೊಂದು ಇನ್ಫಾರ್ಮೇಷನನ್ನು ಅಚ್ಚುಕಟ್ಟಾಗಿ ನಮ್ಮ ಕನ್ನಡದಾಗ ನಮ್ಮ ಯೂಟ್ಯೂಬ್ ಚಾನಲ್ದಾಗ ನಾವು ನೀಡ್ತಾನೆ ಇರ್ತೀವಿ ಸ್ನೇಹಿತರೆ. ಓಕೆ, ಎಲ್ಲರಿಗೂ ಕೂಡ ಆಲ್ the best. ಇಪ್ಪತ್ತೊಂಬತ್ತನೇ ತಾರೀಕು ಎಕ್ಸಾಮ್ ಬರಿತಿರ್ತಕ್ಕಂಥವ್ರು ಚೆನ್ನಾಗಿ ಎಕ್ಸಾಮ್ ಬರ್ರಿ. ಎಲ್ಲರೂ ಕೂಡ ಕನಸನ್ನು ಇಟ್ಕೊಳ್ರಿ, ನಿಮ್ಮ ನಿಮ್ಮ ಊರಿಗೆ ನೀವೇ ತಲಾಟಿ ಆಗಬೇಕು ಅಂತ ಹೇಳ್ಕೇಸಿಂದ ಪಕ್ಕ ಆಗುತ್ತಾ, ಅಷ್ಟು ಚೆನ್ನಾಗಿ ಸ್ಟಡಿ ಮಾಡ್ತಾಯಿದ್ದೀರಾ. ಓಕೆ, ಕೆಳಗಡೆ ಕಾಣ್ತಿರ್ತಕ್ಕಂಥ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಡ್ರಿ, ಲೈಕ್ ಮಾಡಿರಿ. ಈ ವಿಡಿಯೋನ ಪ್ರತಿಯೊಬ್ಬರಿಗೆ ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡೋದನ್ನು ಮರಿಬೇಡ್ರಿ, ಅವ್ರಿಗೆ ಕೂಡ ಶೇರ್ ಮಾಡಿಕೊಡ್ರಿ. ರೈಟ್ ಸೈಡ್ಗೆ ಸಬ್ಸ್ಕ್ರೈಬ್ ಬಟನ್ ಅಂತ ಕಾಣ್ತದೆ, ಈ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನೀವು ಸ್ಟೇಟ್ ಗೌರ್ಮೆಂಟ್ ಆಗಿರಲಿ, ಸೆಂಟ್ರಲ್ ಗೌರ್ಮೆಂಟ್ ಆಗಿರಲಿ, ಯಾವುದೇ ಒಂದು ಪ್ರೈವೇಟ್ ಜಾಬಿಗೆ ನೀವು ಟ್ರೈ ಮಾಡ್ತಾ ಇದ್ದೀರಪ್ಪ ಅಂತಂದ್ರೆ ಅದರ ಬಗ್ಗೆ ಪ್ರತಿಯೊಂದು ಇನ್ಫಾರ್ಮೇಷನ್ನ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಸಿಗ್ತಾ ಇರ್ತದೆ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಬರೋಣ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ.